ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ ನೀ ಹಿಂಗ ನೋಡಬೇಡ ನನ್ನ ಅನ್ನುವಂತಹ ಒಂದು ಕವಿತೆಯ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಈ ಒಂದು ಕವಿತೆ. ಹಾಗೇನೆ ಈ ಒಂದು ಕವಿತೆ ಪರೀಕ್ಷೆಯಲ್ಲಿ ನಿಮಗೆ ಭಾವಾರ್ಥಗಳಿಗೆ 6 ಅಂಕಕ್ಕೆ ಕೇಳ್ತಾರೆ, ಹಾಗೇನೆ 10 ಅಂಕಕ್ಕೆ ಈ ಒಂದು ಕವಿತೆಯ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಇವತ್ತಿನ ತರಗತಿ ನಿಮಗೆ ಸುಮಾರು 16 ಅಂಕಗಳಿಗೆ ಇಲ್ಲಿ ಸೀಮಿತವಾಗಿರ್ತದೆ, ಅಥವಾ 14 ಅಂಕಗಳನ್ನ ನೀವು ಪಡ್ಕೋಬಹುದು ಅಂತಕ್ಕಂಥದ್ದನ್ನ ಹೇಳ್ತಾ, ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಇಲ್ಲಿ ನಾವು ಗಮನಿಸಬಹುದು ಸುಮಾರು ಒಂದು 3 ಭಾಗಗಳಾಗಿ ನಾನು ನಿಮ್ಗೆ ನೀಡ್ತಾ ಇದ್ದೀನಿ. ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಈ ನಾನು ಹೇಳ್ತಕ್ಕಂತಹ ತರಗತಿಯಲ್ಲೇನೆ ನೋಟ್ಸು ಕೂಡ ಸಿಗುತ್ತೆ. ಹಾಗಾಗಿ ನಾನು ಹೇಳ್ತಕ್ಕಂಥ ವಿಚಾರಗಳನ್ನ ನೀವು ಬರವಣಿಗೆಯಲ್ಲಿ ಬರ್ಕೊಂಡೋದ್ರೆ ನಿಮ್ಗೆ ಅದೇ ಕೂಡ ನೋಟ್ಸು ಕೂಡ ಆಗುತ್ತೆ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಈ ಒಂದು ತರಗತಿಯಲ್ಲಿ ಸ್ವಲ್ಪ ವಿಭಿನ್ನವಾಗಿ ಹೇಳ್ಬೇಕು ಅಂತ ನಾನೊಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ನೋಡೋಣ. ಹಾಗಾದ್ರೆ ಮೊದಲಿಗೆ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ನೀ ಹಿಂಗ ನೋಡಬೇಡ ನನ್ನ ಅನ್ನುವಂತಹ ಕವಿತೆಯ ಆಶಯವನ್ನ ನೋಡಿ ಆನಂತರ ಕೆಲವೊಂದು ವಿಚಾರಗಳನ್ನು ತಿಳಿಸಿ ನೇರವಾಗಿ ಪದ್ಯವನ್ನ ಹಾಡುವುದರ ಮುಖಾಂತರ ನಾನು ಇವತ್ತರ ತರಗತಿಯನ್ನ ನಿಮ್ಗೆ ಮುಂದುವರಿಸ್ತೀನಿ ಅಂತ ಹೇಳ್ತಾ, ನೋಡಿ, ಮನುಷ್ಯನ ಇಲ್ಲಿ ಈ ಒಂದು ಕವಿತೆ ಏನನ್ನ ಹೇಳ್ತಾ ಇದೆ, ಆಶಯವನ್ನ ನಾವು ಗಮನಿಸೋದಾದ್ರೆ, ಮನುಷ್ಯನ ಜೀವನದಲ್ಲಿ ಇಲ್ಲಿ ಹುಟ್ಟು ಮತ್ತೆ ಸಾವು ಅನ್ನುವಂತಹ ಎರಡು ಈ ಹಂತಗಳಿವೆಯಲ್ಲ, ಇವು ಇಲ್ಲಿ ಹುಟ್ಟು ಮತ್ತೆ ಸಾವು ಈ ಅಲ್ಲಿ ಎಲ್ಲ ಒಂದ್ ಕಡೆ ಈ ಹುಟ್ಟು ಅಂತಕ್ಕಂಥದ್ದು ಕುಟುಂಬದಲ್ಲಿ ಸಂಭ್ರಮವನ್ನ ಇಲ್ಲಿ ಮನೆ ಮಾಡಿದ್ರೆ, ಹಾಗೇನೆ ಇಲ್ಲಿ ಸಾವು ಅಂತಕ್ಕಂಥದ್ದು ಎಲ್ಲ ಒಂದ್ ಕಡೆ ದುಃಖ, ಹಾಗೇನೆ ವೈರಾಗ್ಯವನ್ನ, ನಿರಾಸೆಯನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಉಂಟು ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇನ್ನೊಂದ್ ಕಡೆ ತಾವು ಎತ್ತಂತಹ ಮಕ್ಕಳೇ ತಮ್ಮ ಕಣ್ಣ ಮುಂದೆ ಜೀವವನ್ನ ಕಳೆದುಕೊಂಡ್ರೆ ಆ ತಂದೆ ತಾಯಿಗಳ ಮನಸ್ಥಿತಿ ಹೇಗಿರುತ್ತೆ ಅಂತಕ್ಕಂಥದ್ದು, ಅಥವಾ ಆ ಆಘಾತದ ಒಂದು ವಿಚಾರ ಹೇಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ತನ್ನ ಮಗುವಿನ ಸಾವಿನಿಂದಾಗಿ ದುಃಖವಾಗಿದ್ದರೂ ಕೂಡ ಅದನ್ನ ತೋರಗೊಡದೆ, ಅದನ್ನ ತೋರಿಸಿಕೊಳ್ಳದೆ ಹೆಂಡತಿಯ ಪರಿಸ್ಥಿತಿಯನ್ನ ಗಮನಿಸಿ ಅವರಿಗೆ ಎಲ್ಲ ಒಂದ್ ಕಡೆ ತನ್ನ ಹೆಂಡತಿಗೆ ಸಮಾಧಾನವನ್ನ ಮಾಡುವಂತಹ ರೀತಿಯನ್ನ ನಾವು ಈ ಒಂದು ಕವಿತೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಅಲ್ಲಿ ಕರುಣೆಯ ಎಲ್ಲ ಒಂದ್ ಕಡೆ ಈ ಕರುಣೆಗೆ ಸಿಕ್ಕಿ ಅಥವಾ ಬಡತನದ ಬೇಗೆಯಲ್ಲಿ ಬೆಂದಂತಹದ್ದು ಅಥವಾ ಬಡತನದ ಒಂದು ಸ್ಥಿತಿ ಹೇಗೆಲ್ಲ ಮನುಷ್ಯನನ್ನ ಅಸಹಾಯಕನನ್ನಾಗಿ ಮಾಡುತ್ತೆ ಅಂತಕ್ಕಂಥ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಗಂಡನೆಡೆಗೆ ಬೀರುವಂತಹ ನುಡಿ, ಹೆಂಡತಿ ಏನ್ ಮಾಡ್ತಾ ಇದ್ರಪ್ಪ, ತನ್ನ ಕಂದನನ್ನ ಉಳಿಸಿಕೊಳ್ಳಲು ಸಾಧ್ಯವಾಗದೇ ಇರ್ತಕ್ಕಂತಹ ಪರಿಸ್ಥಿತಿ. ಹಾಗೇನೆ ಆತನಿಗೆಲ್ಲ ಒಂದ್ ಕಡೆ ವಿಷಾದವನ್ನ ಅಥವಾ ಗಂಡನೆಡೆಗೆ ಬೀರುವಂತಹ ಒಂದು ನೋಟ ಆಗಿರ್ಬೋದು, ಇವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾವ ರೀತಿ ಬೇಂದ್ರೆಯವರ ಇಲ್ಲಿ ಮಡದಿ ಯಾವ ರೀತಿ ಆ ತನ್ನ ನೋಟವನ್ನ ಬೀರ್ತಾರೆ ಆ ಮಗುವನ್ನ ಕಳ್ಕೊಂಡಂತಹ ಸಂದರ್ಭದಲ್ಲಿ. ಇಲ್ಲಿ ಬೇಂದ್ರೆಯವರ ಮಗುವೇ ಇಲ್ಲಿ ಬೇಂದ್ರೆಯವರು ಕೂಡ ಆ ಮಗುವನ್ನ ಕಳ್ಕೊಂಡಿರ್ತಕ್ಕಂಥದ್ದು. ಅವರು ಮುಂದೆ ಹೇಳ್ತೀನಿ ಅವ್ರು ಎಲ್ಲೋ ಹೋಗಿದ್ರು ಅಥವಾ ಏಕೆ ಆ ಮಗು ಅನಾರೋಗ್ಯದಿಂದ ಹೇಗೆ ಆ ಮಗು ಸಾವನ್ನಪ್ಪುತ್ತೆ, ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಇಲ್ಲಿ ಆಶಯ ಇಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬೇಂದ್ರೆಯವರು ತನ್ನ ಹೆಂಡತಿಗೆ ಆ ಮಗುವನ್ನ ಕಳ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಹೇಗೆ ಸಮಾಧಾನವನ್ನ ಪಡಿಸ್ತಾರೆ ಅಂತಕ್ಕಂಥದ್ದು, ಹಾಗೇನೆ ಸಾವು ಅಂತಕ್ಕಂಥದ್ದು ಇಲ್ಲಿ ಸಹಜ ಅನ್ನುವಂಥ ರೀತಿಯಲ್ಲಿ ಹೇಗೆ ಮನವರಿಕೆಯನ್ನ ಮಾಡ್ಕೊಡ್ತಾರೆ ತಮ್ಮ ಮಡದಿಗೆ ಅಥವಾ ತಮ್ಮ ಹೆಂಡತಿಗೆ ಅಂತಕ್ಕಂಥದ್ದು. ಆ ಮೂಲಕ ಬದುಕು ಸಾವಿಗಿಂತ ದೊಡ್ಡದು ಎನ್ನುವಂತಹ ಒಂದು ಸಂದೇಶವನ್ನ ಈ ಒಂದು ಕವನ ಅಥವಾ ಈ ಒಂದು ಕವಿತೆಯ ಮೂಲಕ ಹೇಗೆ ಹೊರಬರುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇನ್ನೊಂದ್ ಕಡೆ ನಾವಿಲ್ಲಿ ನೋಡ್ಬೋದು. ಈಗ ನಾವು ಭಾವಾರ್ಥವನ್ನ ಬರಿಬೇಕು. ಹೇಗ್ ಬರೆಯೋದು ನೋಡಿ, ಈ ಒಂದು ಅಥವಾ ಈ ಪ್ರಸ್ತುತ ಕವಿತೆಯನ್ನ ಇಲ್ಲಿ ದರಾ ಬೇಂದ್ರೆಯವರು ಬರೆದಿರ್ತಕ್ಕಂತಹ ನೀ ಹಿಂಗ ನೋಡಬೇಡ ನನ್ನ ಅನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಈ ಸಾಲುಗಳನ್ನ ನೀವು ಬರಿಬೇಕಾಗುತ್ತೆ. ಆ ನಂತರದಲ್ಲಿ ನಾನೊಂದು ಕೆಲವೊಂದು ವಿಚಾರಗಳನ್ನ ಹೇಳ್ತೀನಿ, ಅದನ್ನ ಒಂದ್ ಕಡೆ ನೀವು ಪಟ್ಟಿ ಮಾಡಿಟ್ಕೊಂಡ್ರೆ ನಿಮ್ಗೆ ತುಂಬಾ ಉಪಯುಕ್ತವಾಗುತ್ತೆ. ಹಾಗಾದ್ರೆ ಇಲ್ಲಿವರೆಗೂ ನಾವು ಆಶಯದ ಬಗ್ಗೆ ಚರ್ಚೆಯನ್ನ ಮಾಡ್ದೋ, ಈಗ ಈ ಕವಿತೆಯಲ್ಲಿ ಗಂಡ ಹೆಂಡಿರ ನಡುವೆ ಅಥವಾ ಗಂಡ ಮತ್ತೆ ಹೆಂಡತಿಯರ ನಡುವೆ ಅವಿನಾಭಾವ ಸಂಬಂಧವನ್ನ ಅಥವಾ ದಾಂಪತ್ಯದ ಬದುಕಿನಲ್ಲಿ ಏರಿಳಿತಗಳನ್ನ ಹಾಗೂ ನೋವು ಕಷ್ಟಗಳನ್ನ ನಲಿವುಗಳನ್ನ ತಿಳಿಸುವಂತಹ ಒಂದು ದಾಂಪತ್ಯದ ಗೀತೆ ಅಂತಾನೆ ನಾವಿಲ್ಲಿ ಕರಿತಾ ಹೋಗ್ಬೋದು. ಯಾವ್ದನ್ನಪ್ಪ ಅಂದ್ರೆ ನೀ ಹಿಂಗೆ ನೋಡಬೇಡ ನನ್ನ ಅನ್ನುವಂತಹ ಒಂದು ಕವಿತೆಯನ್ನ. ಹಾಗೇನೆ ಬೇಂದ್ರೆಯವರು ಬಡತನದಲ್ಲಿ ಬೆಂದು ಬೇಂದ್ರೆಯಾದವರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಆಗಿನ ಕಾಲಘಟ್ಟದಲ್ಲಿ ನಾವು ಗಮನಿಸೋದಾದ್ರೆ ಆಗ ಎಲ್ಲ ಒಂದ್ ಕಡೆ ಬಡತನ, ಒಂದು ಕಡು ಬಡತನದ ಸ್ಥಿತಿಯಲ್ಲಿದ್ದಂತಹ ಬೇಂದ್ರೆಯವರು ಆಗ ಹಣ ಇಲ್ಲದೆ ಇರ್ತಕ್ಕಂಥದ್ದಾಗಿರ್ಬೋದು, ಅನ್ನಕ್ಕೂ ಕೂಡ ಎಲ್ಲ ಒಂದ್ ಕಡೆ ಕಷ್ಟಪಡ್ತಕ್ಕಂತಹ ಸನ್ನಿವೇಶಗಳಿದ್ದು, ಹಾಗೇನೆ ಮಕ್ಕಳಿಗೆ ಔಷಧಿಯನ್ನು ಕೂಡ ಇಲ್ಲಿ ಕೊಡಿಸಲಾಗದಂತಹ ಪರಿಸ್ಥಿತಿಗಳನ್ನ ಇಲ್ಲಿ ಬೇಂದ್ರೆಯವರು ಎದುರಿಸಿದ್ದಾರೆ ಅಂತಕ್ಕಂಥ ಆಗಿನ ಕಾಲಘಟ್ಟ ಆಗಿತ್ತು.
ಹಾಗಾದ್ರೆ ಒಮ್ಮೆ ಬೇಂದ್ರೆಯವರು ಕೆಲಸದ ನಿಮಿತ್ತ ಪುಣೆಗೆ ಹೋಗಿರ್ತಾರೆ. ಆ ಪುಣೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆನಂತರ ರಾಣೆಬೆನ್ನೂರಿಗೆ ಬಂದು ಆನಂತರ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದಂತಹ ಮಗು ಸಾವನ್ನಪ್ಪಿರ್ತಕ್ಕಂತಹ ಒಂದು ಸನ್ನಿವೇಶ ನೋಡಿ. ಅನಾರೋಗ್ಯದಿಂದ ಬಳಲುತ್ತಿರ್ತಕ್ಕಂತಹ ಮಗು ಸಾವನ್ನಪ್ಪಿರ್ತಕ್ಕಂತಹ ಸನ್ನಿವೇಶವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಈ ಒಂದು ಪದ್ಯ ಭಾಗದಲ್ಲಿ. ಆ ಸನ್ನಿವೇಶದಲ್ಲಿ, ಆ ಸಂದರ್ಭದಲ್ಲಿ ಬೇಂದ್ರೆಯವರು ಹೆಂಡತಿಗೆ ತಮ್ಮ ಸತ್ತಿರುವ ಮಗುವನ್ನ, ಬೇಂದ್ರೆಯವರ ಹೆಂಡತಿ ಏನ್ ಮಾಡ್ತಾ ಇದಾರೆ, ತಮ್ಮ ಸತ್ತಿರ್ತಕ್ಕಂತಹ ಮಗುವನ್ನ ತನ್ನ ಮಡಿಲಲ್ಲಿ ಅಥವಾ ತೊಡೆಯ ಮೇಲೆ ಮಲಗಿಸಿಕೊಂಡು ಆ ಬೇಂದ್ರೆಯವರ ಕಡೆಗೆ ಇಲ್ಲಿ ಒಂದ್ ರೀತಿಲಿ ದೈನ್ಯವಾಗಿ ಆ ನೋಟವನ್ನ ಬೀರ್ತಾ ಇರ್ತಕ್ಕಂಥದ್ದು. ಆಗ ಅವರ ಮುಖದಲ್ಲಿ ಹತಾಶ ಭಾವ, ಹಾಗೇನೆ ವಿಷಾದದ ನಗು. ಆ ಹೆಂಡತಿಯ ದಾರುಣ ಸ್ಥಿತಿಯನ್ನ ಬೇಂದ್ರೆಯವರು ನೋಡಲಾರದೆ, ಬೇಂದ್ರೆಯವರು ಅವರ ಮಡದಿಯ ಆ ಒಂದು ಸಂದರ್ಭದಲ್ಲಿ ಆ ದಾರುಣ ಸ್ಥಿತಿಯನ್ನ ನೋಡಲಾಗದೆ ಇಲ್ಲಿ ಹೆಂಡತಿಯನ್ನ ಸಮಾಧಾನ ಪಡಿಸುವ ರೀತಿ, ಸಮಾಧಾನ ಪಡಿಸುವಂತ ಸಂದರ್ಭದಲ್ಲಿ ಈ ಒಂದು ಕವಿತೆ ಉಟ್ಕೊಳ್ತು ಅಂತಕ್ಕಂಥದ್ದು. ಇದನ್ನ ಶೋಕ ಕವಿತೆ ಅಂತನೂ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಈ ಕವಿತೆಯನ್ನು ನಾವು ಸಹೃದಯರ ಮನಸ್ಸನ್ನ ಮುಟ್ಟುವಂತಹ ಅಥವಾ ಆ ಮನಸ್ಸನ್ನ ಮುಟ್ಟಿ ತಟ್ಟುವಂತಹ ಒಂದು ಕವಿತೆ ನೀ ಹಿಂಗ ನೋಡಬೇಡ ಅನ್ನುವಂತಹ ಒಂದು ಕವಿತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಈ ದುಃಖದ ಪರಿಸ್ಥಿತಿಯಲ್ಲಿಯೂ ಕೂಡ ಬೇಂದ್ರೆಯವರು ಮಡದಿಯನ್ನ ಸಮಾಧಾನ ಮಾಡಲಾಗದೆ ಅಥವಾ ಸಮಾಧಾನವನ್ನು ಪಡಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಆ ತನ್ನ ಹೆಂಡತಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ, ಆ ಮಗುವನ್ನ ಸತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬೇಂದ್ರೆಯವರ ಆ ಕಡೆಗೆ ನೋಟವನ್ನ ಬೀರಿದಂತಹ ಸಂದರ್ಭದಲ್ಲಿ ಹೇಗೆಲ್ಲ ಅವರ ಮನಸ್ಥಿತಿ ಆ ಸಂದರ್ಭದಲ್ಲಿ ಈ ಸಾಲುಗಳನ್ನ ಹೇಳ್ತಾ ಹೋಗ್ತಾರೆ. ಏನಂತ ಹೇಳ್ತಾರಪ್ಪ ಅಂದ್ರೆ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ನಾ ಹೆಂಗ ನೋಡಲೇ ನಿನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ ಅನ್ನುವಂತಹ ಮಾತುಗಳನ್ನ ಹೇಳ್ತಾರೆ. ನೋಡು, ಆ ಸಂದರ್ಭದಲ್ಲಿ ಆ ಮಗು ಸತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬೇಂದ್ರೆಯವರು ಬಂದಂತಹ ಮನೆಗೆ ಬಂದಾಗ ಆ ಅವರ ಮಡದಿ ಈ ರೀತಿ ನೋಡ್ತಾರೆ, ನೀನ್ ಈ ರೀತಿ ನೋಡ್ತಾ ಇದ್ರೆ ಹೇಗೆ ನಾನು ನಿನ್ನನ್ನ ನೋಡೋದು ಅನ್ನುವಂತಹ ಸಾಲುಗಳನ್ನ ಅವ್ರು ಹೇಳ್ತಾ ಇದ್ದಾರೆ. ಅದಾದ ಮೇಲೆ ಇನ್ನೊಂದು ಈ ಪದ್ಯದ ಭಾವಾರ್ಥವನ್ನ ಕೇಳ್ತಾರೆ. ಹೇಗೆ ಅಂತಂದ್ರೆ ಅಲ್ಲಿ ಬೇಂದ್ರೆಯವರೇ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ತಮ್ಮ ಹೆಂಡತಿಯನ್ನ ಸಮಾಧಾನ ಪಡಿಸ್ತಕ್ಕಂಥದ್ದು ಆ ದುಃಖದ ಪರಿಸ್ಥಿತಿಯಲ್ಲಿ ಹೇಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರು ಎಲ್ಲಿ ಆಚೆಯ ದಂಡಿ ಅಂತ ಹೇಳ್ತಾ ಹಾಗೇನೆ ಮುಂದುವರಿಸಿ ಹೇಳ್ತಾರೆ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ ಮುಂದಿನದು ದೇವರ ಚಿತ್ತ, ನಾ ತಡಿಲಾರೆ ಅದು ಯಾಕ ನೋಡತಿ ಮತ್ತ ಮತ್ತ ನೀ ಹಿತ ಅಂತಕ್ಕಂತಹ ಈ ಸಾಲುಗಳಲ್ಲೇ ನಾವು ಗಮನಿಸ್ತಾ ಹೋಗ್ಬೋದು ಹೇಗೆ ಆ ಸಾವು ಅಂತಕ್ಕಂಥದ್ದು ಇಲ್ಲಿ ಸಹಜವಾಗಿದೆ. ನೋಡಿ, ಅವ್ರು ಹೇಳ್ತಾ ಇದ್ರೆ ಇಲ್ಲಿ ಮಗುವನ್ನ ಕಳೆದುಕೊಂಡಿರ್ತಕ್ಕಂತಹ ಒಂದು ದುಃಖದ ಸನ್ನಿವೇಶ. ಹಾಗೇನೆ ಪತಿ ಪತ್ನಿಯರು ಇಲ್ಲಿ ಎಲ್ಲ ಒಂದ್ ಕಡೆ ಪತಿ ತನ್ನ ಪತ್ನಿಯನ್ನ ಅಥವಾ ತನ್ನ ಮಡದಿಯನ್ನ ಸಮಾಧಾನ ಪಡಿಸುವಂತಹ ಒಂದು ಚಿತ್ರಣ ಇದೆ. ಇಲ್ಲಿ ಸಂಸಾರ ಎಂದ ಮೇಲೆ ಈ ಸಂಸಾರ ಅನ್ನೋದು ಒಂದು ಸಾಗರ ಇದ್ದ ಹಾಗೆ, ಒಂದು ಸಮುದ್ರದಂತೆ. ಇಲ್ಲಿ ಈ ಸಂಸಾರ ಎಂದ ಮೇಲೆ ಕಷ್ಟ, ಸುಖ, ದುಃಖ, ನೋವು, ನಲಿವು ಎಲ್ಲವೂ ಕೂಡ ಇಲ್ಲಿ ಸರ್ವೇ ಸಾಮಾನ್ಯವಾಗ್ತವೆ. ಹಾಗೇನೆ ಸಂಸಾರದಲ್ಲಿ ಎಲ್ಲ ಒಂದ್ ಕಡೆ ಈ ರೀತಿ ಕಷ್ಟಗಳು ಬಂದ್ರೆ ಸಮುದ್ರದಲ್ಲಿಯೂ ಕೂಡ ಹಲವು ಲೆಕ್ಕವಿಲ್ಲದಷ್ಟು ತೆರೆಗಳು, ಅಲೆಗಳು ಬಂದು ಅಲ್ಲಿರ್ತಕ್ಕಂಥ ಹಡಗು ದೋಣಿಗಳಿಗೆ ಎಲ್ಲೋ ಕಡೆ ತೊಂದರೆಯನ್ನ ಕೊಡ್ತಕ್ಕಂಥದ್ದು, ಸಮುದ್ರದಲ್ಲೇ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡ್ತಕ್ಕಂತಹ ಸನ್ನಿವೇಶಗಳಿದೆ ಸಮುದ್ರದಲ್ಲಿ. ಅದೇ ರೀತಿ ಸಂಸಾರ ಎಂಬುದು ಒಂದು ಸಾಗರ ಇದ್ದ ಹಾಗೆ, ಆ ಸಾಗರದಲ್ಲಿ ನೀರಿನ ಅಲೆಗಳಂತೆ ತೊಂದರೆಗಳು ಇಲ್ಲಿ ಬರ್ತಾ ಇರ್ತವೆ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಒಂದ್ ಕಡೆ ಆ ಸಾಗರದಲ್ಲಿ ಹೇಗೆ ಅಲೆಗಳು ಬರ್ತವೋ ಹಾಗೆ ಈ ಸಂಸಾರ ಸಾಗರದಲ್ಲಿ ದುಃಖಗಳು ಅಲೆಗಳ ರೀತಿಯಲ್ಲಿ ಬರ್ತವೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಸಂಸಾರ ಸಾಗರದಲ್ಲಿ ಬದುಕೆಂಬುದು ಒಂದು ಬಂಡಿ ಇದ್ದ ಹಾಗೆ, ಸಂಸಾರ ಸಾಗರದಲ್ಲಿ ಈ ಬದುಕು ಅಂತ ಇದೆಯಲ್ಲ, ಈ ಬದುಕು ಒಂದು ಬಂಡಿ ಅಂತಕ್ಕಂಥದ್ದು. ಈ ಬಂಡಿ ಇದ್ದ ಹಾಗೆ ಅದರಲ್ಲಿ ಎಲ್ಲ ಒಂದ್ ಕಡೆ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಇಲ್ಲಿ ಗಮನಿಸ್ತಾ ಹೋಗ್ಬೋದು ಯಾವ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಅದರಲ್ಲಿ ಪತಿ ಪತ್ನಿಯರು ಅಥವಾ ಗಂಡ ಹೆಂಡತಿ ಅಥವಾ ಇಲ್ಲಿ ಇವರು ಒಂದು ರೀತಿಯಲ್ಲಿ ಈ ಬಂಡಿಯ ಜೋಡೆತ್ತುಗಳು ಇದ್ದ ಹಾಗೆ, ಈ ಬಂಡಿಯ ಜೋಡೆತ್ತುಗಳಲ್ಲಿ ಇಬ್ಬರು ಕೂಡ ಸಮವಾಗಿ ಹೆಜ್ಜೆಯನ್ನ ಹಾಕ್ಬೇಕು. ಸಂಸಾರದಲ್ಲಿ ಸಂತೋಷಗಳಿಗಿಂತ ದುಃಖವೇ ಹೆಚ್ಚಾಗಿ ಇರುತ್ತೆ. ಹಾಗೆ ನಾವು ಇಲ್ಲಿ ನಾವೇನ್ ಮಾಡಪ್ಪ ಅಂದ್ರೆ ಈ ಅಲೆಗಳ ಅಬ್ಬರಕ್ಕೆ, ಸಮುದ್ರದಲ್ಲಿ ಅಲೆಗಳ ಅಬ್ಬರಕ್ಕೆ ಹೇಗೆ ದೋಣಿಗಳು ಇಲ್ಲಿ ಎಲ್ಲ ಒಂದ್ ಕಡೆ ಅಲ್ಲೋಲ ಕಲ್ಲೋಲವಾಗಿ ಮುಳುಗುತ್ತವೋ ಹಾಗೆ ಕೆಲವೊಂದು ಸಾರಿ ಸಂಸಾರ ಎನ್ನುವಂತಹ ಸಾಗರದೊಳಗೆ ಕಷ್ಟ, ದುಃಖಗಳು, ನೋವು, ಹಿಂಸೆಗಳೆಂಬ ಅಲೆಗಳು ಅಬ್ಬರಕ್ಕೆ ಈ ಬದುಕಿನ ಬಂಡಿ ಎಲ್ಲ ಒಂದ್ ಕಡೆ ಸಿಲುಕಿ ಮುಳುಗುವಂತಹ ಸನ್ನಿವೇಶವೂ ಕೂಡ ಇಲ್ಲಿ ಎದುರಾಗುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ.
ನೋಡಿ, ಒಂದ್ ಕಡೆ ಈ ಮಗು ಮಲಗಿದೆ, ಮಗು ಸತ್ತು ಮಲಗಿರ್ತಕ್ಕಂಥದ್ದು. ಆ ಮಲಗಿರುವಂತಹ ಕೂಸು ಅಥವಾ ಮಗು ಮಲಗಿರಲಿ, ಮುಂದಿನದು ಆ ಭಗವಂತನ ಇಚ್ಛೆ ಏನಿದೆಯೋ ಅದಾಗುತ್ತೆ. ಆದ್ರೆ ಅದನ್ನ ತಡೆಯೋದಕ್ಕೆ ನಾವ್ಯಾರು ಅಂತಕ್ಕಂಥದ್ದು. ಹಾಗೇನೆ ಹುಟ್ಟಿದವನು ಒಂದಲ್ಲ ಒಂದು ದಿನ ಸಾಯಲೇಬೇಕು ಅನ್ನುವಂತಹ ಒಂದು ವಿಚಾರವನ್ನು ಅವರು ಹೇಳ್ತಾ ಇದ್ದಾರೆ. ಹುಟ್ಟಿದವನೇನಪ್ಪ ಅಂದ್ರೆ ಒಂದಲ್ಲ ಒಂದು ದಿವಸ ಸಾಯಲೇಬೇಕು. ಹಾಗೇನೆ ಸಂಸಾರವೂ ಕೂಡ ಹೀಗೇನೆ, ಸುಖ ದುಃಖ, ದುಃಖದ ಹಿಂದೆ ಸುಖ, ಸುಖದ ಹಿಂದೆ ಎಲ್ಲ ಒಂದ್ ಕಡೆ ದುಃಖ, ಈ ಎರಡೂ ಕೂಡ ಒಂದೇ ನಾಣ್ಯದ ಮುಖಗಳಿದ್ದಂತೆ ಅಂತಕ್ಕಂಥದ್ದನ್ನ ಹೇಳ್ತಾ, ಇಲ್ಲಿ ಬದುಕುವುದೆಷ್ಟು ನಮ್ಮ ಕರ್ತವ್ಯವೋ, ಆದರೆ ಅದರ ಅಳಿವು ಹುಳಿವುಗಳು ಕೂಡ ನಮ್ಮ ಕೈಯಲ್ಲಿಲ್ಲ ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿ ಕರುಳಿನ ಕುಡಿ ಕಳೆದುಕೊಂಡಂತಹ ನಿನ್ನ ಮಾತೃ ಹೃದಯ ನನಗೆ ಅರ್ಥ ಆಗ್ತಾ ಇದೆ. ಆದ್ರೆ ನನಗೂ ಕೂಡ ಆ ಮಗುವಿನ ಮೇಲೆ ಪ್ರೀತಿ ಇದೆ, ನನಗೂ ಕೂಡ ತಂದೆಯ ಮಮತೆ ಇದೆ. ಆದ್ರೆ ಏನ್ ಮಾಡೋದು, ಪರಿಸ್ಥಿತಿ ಈಗ ಕೈ ಮೀರಿದೆ. ಹಾಗಾಗಿ ನೀನು ಈ ರೀತಿ ನಿನ್ನ ಕಣ್ಣೋಟದಿಂದ ಅಥವಾ ನಿನ್ನ ಕಣ್ಣುಗಳ ನೋಟವನ್ನ ಮತ್ತೆ ಮತ್ತೆ ನನ್ನ ಕಡೆ ಬೀರ್ಬೇಡ ಎಂದು ಆ ನೋಟವನ್ನ ನನ್ನ ಕೈಯಲ್ಲಿ ಎದುರಿಸೋದಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಈಗ ಬೇಂದ್ರೆಯವರು ಈ ರೀತಿ ತಮ್ಮ ಮಡದಿಗೆ ಅಲ್ಲಿ ಸಮಾಧಾನವನ್ನು ಪಡಿಸ್ತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಇದಿಷ್ಟು ಒಂದನೇ ಪದ್ಯದ ವಿಚಾರಗಳಾಗಿರುವುದು. ಕೆಲವೊಂದು ನೀವು ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ವಿಚಾರವನ್ನ ತಿಳಿಸಿದ್ದೀನಿ, ಆಶಯವನ್ನು ಕೂಡ ತಿಳಿಸಿದ್ದೀನಿ. ಮುಂದಿನ ತರಗತಿಯಲ್ಲಿ ಇನ್ನ ಬೇರೆ ಬೇರೆ ಪದ್ಯಗಳ ಬಗ್ಗೆ ಹೇಳ್ತಾ ಅದ್ರ ಬಗ್ಗೆ ನಾನು ನಿಮಗೆ ತಾತ್ಪರ್ಯ ಅಥವಾ ಭಾವಾರ್ಥವನ್ನ ನೀಡ್ತೀನಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ರೂ ಸಿಗೋಣ.